ಎಲ್ರಿಗೂ ನಮಸ್ಕಾರ, ನಾನು ಗೀತಾ. ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಸಿಂಪಲ್ ಆಗಿರುವಂಥ ಟಿಪ್ಸ್ನ ನೋಡೋಣ. ಮೊದಲಿಗೆ ಈ ಬ್ಯಾಗನ್ನು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಇದು ಜಿಪ್ಪು ಬೇಗನೆ ಹಾಳಾಗ್ಬಿಟ್ಟಿದೆ ಬ್ಯಾಗದು. ಸೊ ಹಾಗಾಗಿ ಜಿಪ್ ಹಾಕೋಕ್ಕೋದ್ರೆ ಆಗ್ತಾಯಿಲ್ಲ. ನಾನೇನು ಮಾಡಿದೆ ಅಂದರೆ, ಇದಕ್ಕೆ ಕ್ಯಾಂಡಲ್ ತಗೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಉಜ್ಜಿದ್ದೆ. ಸೊ ಉಜ್ಜಿದ ಮೇಲೆ ನೋಡಿ, ಜಿಪ್ಪು ನೀಟಾಗಿ ವರ್ಕ್ ಆಯಿತು. ನೋಡಿ ಎಷ್ಟು ಕರೆಕ್ಟ್ ಆಯಿತು ಅಂತ. ಹಾಗೆ ಸೆಕೆಂಡ್ ಟಿಪ್ ನೋಡೋಣ. ಸೊ ನಮ್ಮ ಮನೇಲಿ ಸ್ವಿಚ್ ಬೋರ್ಡೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ತುಂಬಾ ಸಿಂಪಲ್ ಇದು. ವ್ಯಾಸ್ಲಿನ್ ತೊಗೊಬೇಕು, ಮನೇಲಿ ಹೇಗೂ ಇದ್ದೇ ಇರುತ್ತೆ. ಸೊ ಇದನ್ನು ಸ್ವಲ್ಪ ಕಾಟನ್ಗೆ ಹಚ್ಕೊಂಡು ನೀಟಾಗಿ ಸ್ವಿಚ್ ಬೋರ್ಡ್ನೆಲ್ಲ ಈ ಥರ ಒರೆಸ್ಕೊಳ್ಳೋದ್ರಿಂದ ಸ್ವಿಚ್ ಬೋರ್ಡು ನೀಟಾಗಿ ಕೊಳೆ ಎಲ್ಲ ಹೋಗಿ ಪಳಪಳ ಅಂತ ಇರುತ್ತೆ. ಸೊ ಹಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕೊಳೆ ಬಂದಿದೆ ಅಂತ ಕಾಟನಲ್ಲಿ ರಬ್ ಮಾಡಿದ್ಮೇಲೆ. ಸೊ ಇದೇ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸ್ವಿಚ್ ಬೋರ್ಡು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಮುಂದಿನ ಟಿಪ್ ನೋಡೋಣ. ಬಳೆಗಳು ಹಾಕ್ಕೊಂಡಾಗ ಕೆಲಸ ಮಾಡುವಾಗ ಒಡೆದೋಗುತ್ತೆ. ಸೊ ಹಾಗಾಗಿ ನಾವೇನು ಮಾಡೋಣ ಅಂದರೆ, ಬಳೆಗಳು ಸ್ವಲ್ಪ ಚೆನ್ನಾಗಿ ಬಾಳಿಕೆ ಬರಬೇಕಂದ್ರೆ ಬಳೆಗಳನ್ನ ಒಂದು ತಟ್ಟೆಲಿಟ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಅರ್ಧ ಗಂಟೆ ಫ್ರೀಸ್ ಮಾಡಿ ಆಮೇಲೆ ಬಳೆಗಳನ್ನ ಹಾಕ್ಕೊಳ್ಳೋದ್ರಿಂದ ಬೇಗ ಒಡೆಯೋದಿಲ್ಲ, ಬಾಳಿಕೆನೂ ಕೂಡ ಬರುತ್ತೆ. ಸೊ ಈ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಹಾಗೆ ಇನ್ನೊಂದು ಟಿಪ್ ನೋಡೋಣ. ಬಳೆಗಳು ಒಡೆದಿದೆ ಇವಾಗ. ಸೊ ಈ ಬಳೆಗಳನ್ನ ಏನು ಮಾಡೋದಪ್ಪ, ಬಿಸಾಕೋದಾ ಅಂತ ಯೋಚನೆ ಮಾಡುವಾಗ ಈ ಒಂದು ಟಿಪ್ಪು ನಿಮಗೆ ಉಪಯೋಗ ಆಗ್ಬೋದು ಅಂತ ಮಾಡ್ತಾಯಿದ್ದೀನಿ. ಸೊ ಈ ಒಡೆದೋಗಿರೋ ಬಳೆಯನ್ನು ನಾನು ಒಂದು ಸ್ಟವ್ ಮೇಲೆ ತವಾ ಇಟ್ಬಿಟ್ಟು ತವಾ ಮೇಲೆ ಈ ಥರ ಬಳೆಗಳನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡೂ ಕಡೆ ನೀಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೀಗೆ ಬಿಸಿ ಮಾಡೋದ್ರಿಂದ ಬಳೆಗಳು ಮತ್ತೆ ಜಾಯಿಂಟ್ ಆಗತ್ತೆ. ಸೊ ಆಮೇಲೆ ಮತ್ತೆ ಮರುಬಳಕೆ ಮಾಡ್ಕೋಬೋದು. ಹಾಗೆಯೇ ಇನ್ನೊಂದು ಟಿಪ್ ನೋಡೋಣ. ಮನೆಗಳಲ್ಲಿ ಸೊಳ್ಳೆ ಜಾಸ್ತಿ ಆಗಿದ್ದರೆ ಈರುಳ್ಳಿ ಹೇಗೂ ಮನೇಲಿ ಇದ್ದೇ ಇರುತ್ತೆ. ಸೊ ಈರುಳ್ಳಿ ತಗೊಂಡು ಎರಡು ಭಾಗ ಮಾಡಿ ಅದರ ಮಧ್ಯದಲ್ಲಿ ಒಂದು ಬತ್ತಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದರ ಮೇಲೆ ಸ್ವಲ್ಪ ಕರ್ಪೂರನ ಹಚ್ಚಿ ಆಮೇಲೆ ದೀಪ ಹಚ್ಚೋದ್ರಿಂದ ಅದರ ಮಧ್ಯ ಬೇಕಂದರೆ ಒಂದು ಅಥವಾ ಎರಡು ಲವಂಗ ಇಡೋದ್ರಿಂದ ಇದರ ವಾಸನೆಗೆ ಸೊಳ್ಳೆಗಳು ಒಂದು ಕೂಡ ಬರೋದಿಲ್ಲ. ಸೊ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ಥರ ಹಚ್ಚಿದ ಮೇಲೆ ಎಲ್ಲ ಕಡೆ ಅದರ ವಾಸನೆ ತೋರಿಸೋದ್ರಿಂದ ಇರೋ ಸೊಳ್ಳೆ ಕೂಡ ಓಡಿ ಹೋಗುತ್ತೆ. ಸೊ ಹಾಗೆ ಈ ಟಿಪ್ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ.
ಹಲ್ಲೆಲ್ಲ ತುಂಬ ಗಲೀಜಾಗಿರುತ್ತೆ. ಪಾನ್ ಪರಾಗ್ ಮತ್ತು ಹನ್ಸೆಲ್ಲ ಹಾಕಿ ಕೆಲವ್ರ ಹಲ್ಲು ಯೆಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ. ಸೊ ಇದಕ್ಕೆ ಸಿಂಪಲ್ಲಾಗಿ ಒಂದು ಮನೆಯಲ್ಲಿ ರೆಮಿಡಿ ಮಾಡೋಣ. ಏನಿಲ್ಲ, ಕೋಕೋನಟ್ ಆಯಿಲ್ ಇದ್ದೇ ಇರುತ್ತೆ. ಸೊ 1 ಸ್ಪೂನ್ ಕೋಕೋನಟ್ ಆಯಿಲ್ ತೊಗೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಸೋಡಾ, ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟು, ಹಾಗೆ ಸ್ವಲ್ಪ ನಿಂಬೆ ರಸ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬ್ರಷ್ ಮಾಡೋದ್ರಿಂದ ಹಲ್ಲುಗಳು ಪಳ ಪಳ ಅಂತ ಹೊಳೆಯುತ್ತೆ. ಸೊ ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಬಟ್ಟೆಗಳು ನಾವು ಡ್ರೆಸ್ಗಳೆಲ್ಲ ತೊಗೊಂಡು ಸ್ಯಾರಿ, ಕಾಟನ್ ಸ್ಯಾರೀಸ್ ಎಲ್ಲ ತೊಗೊಂಡಾಗ ಕಲರ್ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದಕ್ಕೆ ಸಿಂಪಲ್ ಟಿಪ್ ಅಂತಂದರೆ ಏನಂದರೆ ಇದಕ್ಕೆ ಆಲಮ್ ಸ್ಟೋನ್ ಸಿಗುತ್ತೆ ಅಲ್ವಾ, ಆಲಮ್ ಸ್ಟೋನ್ ತೊಗೊಬಂದುಬಿಟ್ಟು ಅದನ್ನು ಪೌಡ್ರ್ ಮಾಡಿ ಅದನ್ನು 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕಿ ಬಟ್ಟೆಗಳು ನೆನೆಸಿ ಆ ನಂತರ ಬಟ್ಟೆಗಳು ಒಗೆದು ಐರನ್ ಮಾಡಿ ಇಟ್ಕೊಂಡ್ರೆ ಆಯಿತು. ಈ ಟಿಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮತ್ತೊಂದು ಟಿಪ್ ನೋಡೋಣ. 10 ರೂಪಾಯಿ ಹೂವು ತೊಗೊಂಡು 100 ರೂಪಾಯಿ ರೋಸ್ ವಾಟರ್ನ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್ ಇದು. ಮೊದಲು ಹೂವು ತಗೊಂಡು ಅದನ್ನೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ಒಂದು ಸಲ ತೊಳ್ಕೊಂಡು ಅದನ್ನು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಇವಾಗ ಕುಕ್ಕರಲ್ಲಿ ಅದರ ಮಧ್ಯಭಾಗದಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಳ್ಳೋಣ. ಸೊ ಅದರ ಮಧ್ಯದಲ್ಲಿ ಸುತ್ತ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಹಾಗೆ ಮಧ್ಯದಲ್ಲಿ ಸ್ಟ್ಯಾಂಡ್ ಮೇಲೆ ಒಂದು ಚಿಕ್ಕದಾಗಿ ಬೌಲ್ ಇಟ್ಕೊಳ್ಳೋಣ. ಸೊ ಅದಾದಮೇಲೆ ಈ ಥರ ಒಂದು ಲಿಡ್ ತೊಗೊಂಡು ಅದನ್ನು ಉಲ್ಟಾ ಓಪನ್ ಆಗಿ ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಲಿಡ್ಡನ್ನು ಇಟ್ಬಿಟ್ಟು ಅದ್ರ ಮೇಲೆ ಐಸ್ ಕ್ಯೂಬ್ಸನ್ನು ಹಾಕೋದ್ರಿಂದ ನಿಮ್ಗೆ ಹಾಕಿ ಒಂದು 10 ನಿಮಿಷ ಹಾಗೆ ಬಿಟ್ಟರೆ ನಿಮಗೆ ಶುದ್ಧವಾದ ರೋಸ್ ವಾಟರ್ ರೆಡಿ ಆಗುತ್ತೆ. ಹಾಗೆಯೇ ಇದು ಒಂದು ಪಿಂಕ್ ಕಲರ್ ರೋಸ್ ವಾಟರ್, ಇದು ಕೂಡ ತುಂಬಾ ಒಳ್ಳೆಯದು, ಊಟದಲ್ಲೂ ಉಪಯೋಗಿಸ್ಬೋದು, ಹಾಗೆ ಸ್ಕಿನ್ಗೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಮತ್ತೊಂದು ಟಿಪ್ ನೋಡೋಣ. ಇವಾಗ ಚಪಾತಿ ಒಂದ್ರ ಮೇಲೆ ಒಂದು ಹಾಕಿ ಅಂಟ್ಕೊಂಡ್ಬಿಟ್ಟಿದೆ. ಸೊ ಇವಾಗ ಏನಪ್ಪ ಮಾಡೋದು, ಯಾವ ಥರ ಬಿಡಿಸೋದು, ಬಿಡಿಸೋಕ್ಕಂತೂ ಆಗೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಯಾವ ಥರ ಒಂದೇ ಸಲ ಮೂರು ಮೂರು ಚಪಾತಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಸೊ ಇವಾಗ ಈ ಚಪಾತಿಗಳನ್ನ ನಾನು ತವಾ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ನೋಡಿ ಒಂದು ಸೈಡು ರೋಸ್ಟ್ ಆಗಿದೆ. ಸೊ ಅದಾದಮೇಲೆ ನೀಟಾಗಿ ನೋಡಿ ಮಧ್ಯದಿಂದ ಈ ಥರ ಬಿಡಿಸ್ಕೊಂಡ್ರೆ ನಿಮಗೆ ಒಂದೊಂದು ಚಪಾತಿ ನೀಟಾಗಿ ಬರುತ್ತೆ. ಸೊ ಹಾಗೆಯೇ ಇನ್ನೊಂದು ಸೈಡು ಕೂಡ ಒಂದು ಸ್ವಲ್ಪ ಬೇಯಿಸ್ಕೊಂಡು ಇನ್ನೂ ಹಾಗೆಯೇ ನಿಧಾನವಾಗಿ ಬಿಡಿಸ್ಕೊಳ್ಳೋದ್ರಿಂದ ನಿಮಗೆ ಒಂದೇ ಸಲ 3 ಚಪಾತಿ ರೆಡಿ ಆಗುತ್ತೆ. ಸೊ ಇದನ್ನು ಎರಡೂ ಸೈಡು ಆಯಿಲ್ ಹಾಕಿ ಬೇಯಿಸ್ಕೊಂಡ್ರೆ ಒಂದೇ ಸಲ 3 ಚಪಾತಿ ರೆಡಿ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ. ಸೊ ಈ ಟಿಪ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಸೊ ಇದು ಒಂದು ಚಪಾತಿ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಮೇಲೆ ತುಂಬಾ ಗಟ್ಟಿಯಾಗಿಬಿಟ್ಟಿರುತ್ತೆ. ಸೊ ಇವಾಗ ಬೇಗನೆ ನಾವು ಚಪಾತಿ ಮಾಡಬೇಕು ಅಂದರೆ ಆಗೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ, ಒಂದು ಹಾಟ್ ಬಾಕ್ಸ್ ತೊಗೊಂಡು ಅದರೊಳಗಡೆ ಕಾಯಿಸಿರುವಂಥ ಬಿಸಿ ನೀರನ್ನು ಒಂದು ಗ್ಲಾಸ್ನ ಸೇರಿಸ್ಕೊಳ್ಳೋಣ. ಸೊ ಅದರ ಒಳಗಡೆ ಚಪಾತಿ ಇಟ್ಟಿರುವಂಥ ಪ್ಲೇಟ್ನ ಇಟ್ಕೊಳ್ಳೋಣ. ಸೊ ಇವಾಗ ಒಂದು 10 ನಿಮಿಷ ಆದಮೇಲೆ ನೋಡಿ, ಚಪಾತಿ ಹಿಟ್ಟು ಎಷ್ಟು ಸಾಫ್ಟಾಗಿದೆ ಅಂತ. ಇಷ್ಟರಲ್ಲಿ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.